ಹೇ ಆಲ್, ಎಲ್ಲರೂ ಹೇಗಿದ್ದೀರಾ? ಸಂಕ್ರಾಂತಿ ಹಬ್ಬ ಎಲ್ಲ ಹೇಗೋಯ್ತು? ನಾವಂತೂ ಸಂಕ್ರಾಂತಿ ಹಬ್ಬಕ್ಕೆ ಈ ಸರ್ತಿ ನಮ್ಮ ಅಮ್ಮ ಊರಿಗೆ ಬಂದಿದ್ವಿ. ಅಂದರೆ ನಮ್ಮ ಅತ್ತೆ ಮನೇಲಿ ಎಲ್ಲ ಹಬ್ಬ ಎಲ್ಲ ಮುಗಿದ ನಂತರ ಮಕ್ಕಳಿಗೆ ನಮ್ಮ ಸೈಡೆಲ್ಲನೂ ಇನ್ನೂ ಒಂದು ತ್ರೀ ಫೋರ್ ಡೇಸ್ ಲೀವ್ ಇತ್ತು. ಆದ್ದರಿಂದ ನಮ್ಮ ಹಸ್ಬೆಂಡ್ ಇದ್ದು ಮಕ್ಕಳು ತುಂಬ ದಿನದಿಂದ ಊರಿಗೆ ಹೋಗ್ಬೇಕಂತ ಕೇಳ್ತಿದ್ದಾರೆ, ಸರಿ ಕರ್ಕೊಂಡು ಹೋಗ್ಬಿಟ್ಟು ಬರೋಣ ಅಂತ ಹೇಳಿದರು, ಅದಕ್ಕೆ ಬಂದಿದ್ವಿ. ಮತ್ತು ಊರಿಗೆ ಬರೋದಂದ್ರೇ ಒಂಥರ ಸಂತೋಷ. ಆದರೆ ಇವಾಗ ತುಂಬ ಚಳಿ ಇರೋದ್ರಿಂದ ನಮ್ಮ ಸೈಡಂತೂ ನಮ್ಮಮ್ಮ ಊರು ಊರಿರೋದು ಬಂದು ಫುಲ್ ಫಾರೆಸ್ಟ್ ಏರಿಯಾ. ಆಲ್ರೆಡಿ ನಾನು ತುಂಬ ವೀಡಿಯೋಸಲ್ಲಿ ಹೇಳಿದ್ದೀನಿ, ತುಂಬ ಹುಷಾರಾಗಿರಬೇಕು. ಅದು ಬೇರೆ ಕಾಡಿನ ಪ್ಲೇಸಸ್ ಅಂದರೆ ನಿಮಗೆ ಗೊತ್ತಿರುತ್ತೆ ಅಲ್ವಾ, ಚಳಿಗಾಲದಲ್ಲಿ ವಿಪರೀತ ಚಳಿ, ಮಳೆಗಾಲದಲ್ಲಿ ವಿಪರೀತ ಮಳೆ, ಹಾಗೆ ಬಿಸಿಲುಗಾಲದಲ್ಲಿ ತುಂಬ ವಿಪರೀತ ಬಿಸಿಲು. ನಮ್ಮ ಅಮ್ಮ ಅವ್ರ ಊರು ಸೇಮ್ ಹಾಗೇನೆ. ಈ ಸರ್ತಿ ಮಕ್ಕಳಿಂದಾನೇ ಹೋಗಿದ್ದಿಲ್ದಿದ್ರೆ ನನ್ನ ಕೈಯಲ್ಲಂತೂ ಈ ಚಳಿನಲ್ಲಿ ಇರೋದಕ್ಕಂತೂ ನನ್ನ ಕೈಯಲ್ಲಿ ಆಗೋದಿಲ್ಲ. ಆದರೂ ಏನು ಮಾಡೋದು, ಅವ್ರು ಹೇಳಿದ ಮಾತು ಕೇಳೋದಿಲ್ಲ, ಹೋಗಲೇಬೇಕು ಅಂದ್ರೆ ಅಂತ ಸರಿ ಪ್ಲ್ಯಾನ್ ಮಾಡಿ ಹೇಗೋ ಊರಿಗೆ ಹೋದ್ವಿ. ಹಾಗೆಯೇ ನಮ್ಮಮ್ಮ ಅವ್ರ ಮನೆ ಹಾಗೂ ಅಂಗಡಿ ಪಕ್ಕದಲ್ಲೇ ಇರೋದು. ಅವರು ಚಿಕನ್ ಅಂಗಡಿ ಹಾಕಿದ್ದಾರೆ. ಲೈಕ್ ನಾ ಈವ್ನಿಂಗ್ ಟೈಮ್ಸಲ್ಲಿ ಕಬಾಬ್ ಮತ್ತು ಎಗ್ ರೈಸ್ ಆ ಥರ ಐಟಮ್ಸ್ ಮಾಡ್ತಾರೆ. ಮತ್ತು ಡೇ ಟೈಮಲ್ಲಿ ಅವರು ಯಾವುದಾದ್ರೂ ಫುಡ್ ಆರ್ಡರ್ಸ್ ಬಂದರೆ ಮಾಡ್ತಾರೆ. Because ಇದು ಸ್ವಲ್ಪ ಟೂರಿಸ್ಟ್ ಏರಿಯಾ ಇರೋದ್ರಿಂದ ತುಂಬ ಜನ ವಿಸಿಟ್ ಮಾಡೋದಕ್ಕೆ ಬರ್ತಿರ್ತಾರೆ. ಅವರೆಲ್ಲ ಆಲ್ಮೋಸ್ಟ್ ಇಲ್ಲೇ ಊಟ ಚೆನ್ನಾಗಿ ಮಾಡಿಕೊಡ್ತಾರೆ ಅಂತೇಳಿ ತುಂಬ ಜನ ಆರ್ಡರ್ ನಮ್ಮ ಅಂಗಡಿಗೆ ಕೊಡ್ತಿರ್ತಾರೆ.
ಹಾಗೆಯೇ ಈ ಅಂಗಡಿ ಜೊತೆಗೆ ಅವರು ಸ್ವಲ್ಪ ತೋಟದ ಕೆಲಸ ಸಹ ಮಾಡ್ತಾರೆ. ಅಂದರೆ ಆ ಸೀಸನ್ನಲ್ಲಿ ಯಾವ ತರಕಾರಿ ಬೆಳೆದ್ರೆ ಸ್ವಲ್ಪ ಲಾಭ ಅನಿಸುತ್ತೋ ಆ ಥರ ತರಕಾರಿನೂ ಬೆಳೀತಾರೆ. ನೆಕ್ಸ್ಟ್ ಬಂದು ನಮ್ಮ ಅಂದರೆ ನಮ್ಮ ಅಂಗಡಿಗಿಂತಲೂ ಒಂದು ಟ್ವೆಂಟಿ ಮೀಟರ್ಸ್ ಡಿಸ್ಟೆನ್ಸ್ನಲ್ಲಿ ಒಂದು ಫಾರ್ಮ್ ಹೌಸ್ ಇದೆ. ತುಂಬ ಚೆನ್ನಾಗಿರುತ್ತೆ. ಬಟ್ ಇವಾಗೆಲ್ಲ ಗಿಡಗಳೆಲ್ಲ ತುಂಬ ಕಮ್ಮಿ ಆಗಿಬಿಟ್ಟಿದ್ದಾವೆ, ಮೇಂಟೆನೆನ್ಸ್ ಅವ್ರು ಚೆನ್ನಾಗಿ ಮಾಡ್ತಿಲ್ಲ ಅನಿಸುತ್ತೆ. Then ಅದಂತೂ ತುಂಬ ಪೀಸ್ಫುಲ್ ಏರಿಯಾ, ಯಾವುದೇ ತರಹದ ಗಲಾಟೆಗಳಿರಲ್ಲ, ತುಂಬ ಕಾಮಾಗಿರುತ್ತೆ. ಅಲ್ಲಿ ಹೋಗಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದಂದರೆ ನಮ್ಮ ಮಕ್ಕಳಿಗೂ ಇಷ್ಟ. ಹಾಗೆಯೇ ಈ ಜಾಗದ ಓನರ್ಸ್ ಬಂದು ಅವರು ಬೇರೆ ಕಡೆ ಸ್ಟೇ ಆಗಿದ್ದಾರೆ. ಅವರು ವೆಕೇಷನ್ಸ್ಗಂತ ಬಂದಾಗ ಮಾತ್ರ ಇಲ್ಲಿ ಸ್ಟೇ ಆಗ್ತಾರೆ. ಹಾಗೆಯೇ ಇದರ ಮೇಂಟೆನೆನ್ಸ್ ಎಲ್ಲ ನಮ್ಮ ರಿಲೇಟಿವ್ಸ್ ಆಗಿರೋರಿಗೆ ಕೊಟ್ಟಿರೋದು. ಮೊದಲೆಲ್ಲ ಇನ್ನೂ ಸ್ವಲ್ಪ ಚೆನ್ನಾಗಿತ್ತು, ಇವಾಗ ಅದೇನೋ ಗೊತ್ತಿಲ್ಲ, ಸ್ವಲ್ಪ ಪ್ಲ್ಯಾಂಟ್ಸ್ ಎಲ್ಲ ಕಮ್ಮಿ ಆಗಿಬಿಟ್ಟಿದ್ದಾವೆ. ಹಾಗೆಯೇ ನಮ್ಮ ಅಮ್ಮ ಅವರ ಊರ ಸೈಡು ಬೇಸಿಗೆ ಕಾಲ ಅಂದರೆ ಸ್ವಲ್ಪ ನೀರಿಗೆ ತುಂಬ ಕಷ್ಟಪಡ್ತಾರೆ. ಅಂದರೆ ಎರಡು ದಿನಕ್ಕೆ ಒಂದು ಸರ್ತಿ ನೀರು ಬಿಡೋದು ಆ ಥರ ಮಾಡ್ತಾರೆ. ಆವಾಗ ಇಲ್ಲಿ ಬೋರ್ವೆಲ್, ಎರಡು ಬೋರ್ವೆಲ್ ಇದೆ, ಅದರಿಂದ ತುಂಬ ನೀರು ಯಾವಾಗಲೂ ಬರ್ತಾನೆ ಇರುತ್ತೆ. ಸೊ ನಮ್ಮ ಮಕ್ಳಿಗೆ ಮಾತ್ರ ಯಾವತ್ತಾದರೂ ಬೇಸಿಗೆ ಕಾಲದಲ್ಲಿ ನಾವಿಲ್ಲಿ ನಮ್ಮ ಅಮ್ಮನ ಮನೆಗೆ ಬಂದಾಗ ಇಲ್ಲಿ ಕರ್ಕೊಂಬಂದು ಸ್ನಾನ ಮಾಡಿಸ್ತೀವಿ. ಚೆನ್ನಾಗಿರುತ್ತೆ ಪ್ಲೇಸ್ ಎಲ್ಲ ತುಂಬ ಚೆನ್ನಾಗಿದೆ. ಹಾಗೆ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಇದು ಆ್ಯಕ್ಚುಲಿ ಹೋಟೆಲ್ ಪರ್ಪಸ್ ಥರ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಆದರೆ ಅವರು ಯಾಕೋ ಅವ್ರ ಕೈಯಲ್ಲಿ ಉಳಿಸ್ಕೊಳಕ್ಕಾಗಲಿಲ್ಲ, ಅದರಿಂದ ಮಾರಿಬಿಟ್ರು. ಇದು ಈಗಿನ ಇವಾಗ ನೋಡ್ತಿರೋ ಬಿಲ್ಡಿಂಗ್ ಬಂದು ಹಳೇದಾಗಿ ಕನ್ಸ್ಟ್ರಕ್ಟ್ ಮಾಡಿರೋದು. ಇದಕ್ಕೂ ಮುಂಚೆ ಇನ್ನೊಂದು ಹಳೇದಿದೆ, ಅದು ಲಾಸ್ಟ್ ಕ್ಲಿಪ್ಪಲ್ಲಿ ಆ್ಯಡ್ ಮಾಡಿದ್ದೀನಿ ನೋಡಿ.
ಇದು
ನೆಕ್ಸ್ಟ್ ಇದ್ರ ಪಕ್ಕದಲ್ಲಿ ಒಂದಿದೆಯಲ್ವಾ, ಅದು ಹೊಸದಾಗಿ ಕನ್ಸ್ಟ್ರಕ್ಟ್ ಮಾಡಿರೋದು, ಒಂದು ಸಿಕ್ಸ್ ಮಂತ್ಸ್ ಆಗಿದೆ. ಇಲ್ಲಿಂದ ಸುಮಾರು ಒಂದು ಹತ್ತು ಎಕರೆ ಅಷ್ಟೇ ನೆಲ ಇದೆ, ಅದೆಲ್ಲ ಇವ್ರಿಗೆ ಸೇರಿರೋದೆ. ತುಂಬ ದೊಡ್ಡ ಪ್ಲೇಸ್ ನೋಡಿ. ಈ ಬ್ಲಾಕ್ ಹೇಳಿದ್ದು ನಾನು, ಅದು ಇವಾಗ ಹೊಸದಾಗಿ ಕನ್ಸ್ಟ್ರಕ್ಟ್ ಮಾಡಿರೋದು. ಮತ್ತೆ ನಮ್ಮ ಮಕ್ಕಳಂತೂ ಫುಲ್ ಖುಷಿಯಾಗಿ ಸಿಕ್ಕಿದ ಮರದ ಕೆಳಗಡೆ ಎಲ್ಲ ಆಡ್ಕೊಂಡಿದ್ದಾರೆ. Then ಮತ್ತೆ ಈ ಮರ ಬಂದು ಹತ್ತಿ ಹಣ್ಣು, ನಾವು ಚಿಕ್ಕ ಮಕ್ಕಳಲ್ಲೆಲ್ಲ ತುಂಬ ತಿಂದಿದ್ದೀವಿ. ಇವಾಗೆಲ್ಲ ಹೈಬ್ರಿಡ್ ಬಂದ್ಬಿಟ್ಟಿದೆ. ನಾವು ಚಿಕ್ಕ ಮಕ್ಕಳಿದ್ದಾಗ ದೊಡ್ಡ ದೊಡ್ಡ ಮರಗಳು, ಅದು ಹಣ್ಣು ತುಂಬ ಚಿಕ್ಕದಾಗಿರ್ತಿತ್ತು, ಅದರೊಳಗಡೆ ಹುಳ ಇರುತ್ತೆ, ಅದನ್ನು ನೋಡ್ದಿರ ತಿಂದರೆ ತಿನ್ನೋಕ್ಕಾಗುತ್ತೆ, ಆದರೆ ಅದನ್ನು ನೋಡಿದ ಮೇಲೆ ತಿನ್ನೋದಕ್ಕೆ ಇಷ್ಟ ಬರಲ್ಲ.
ಲೂಸ್ ಥರ ಆಡೋದು.
ಅಂದರೆ ಅದರಿಂದ ಹೆಲ್ತ್ ಬೆನಿಫಿಟ್ಸ್ ತುಂಬ ಇದ್ದಾವೆ.
ಇದಾರ ಒಂದಿಟ್ಟು చేతిಗೆ.
ಮತ್ತು ಈ ಮರ ನೆನಪಿದೆಯಾ? ನಾವು ಓದ್ತಿರುವಾಗ ಎಲ್ಲ ಸ್ಕೂಲ್ಗಳ ಹತ್ರನೂ ಇರ್ತಿತ್ತು.
ಏಯ್, ಪచ్చిగా ఉండేవి ఎందుకు పచ్చిగా ఉండేవి.
ನಾವು ಬಾದಾಮಿ ಬಾದಾಮಿ ಅಂತೇಳಿ ಒಂದು ಕಲ್ಲು ತಗೊಂಡು ಅದನ್ನು ಹಣ್ಣನ್ನು ಚೆನ್ನಾಗಿ ಜಜ್ಜಿದ್ರೆ ಅದರೊಳಗಡೆ ಸ್ವಲ್ಪ ಸ್ವಲ್ಪ ಬಾದಾಮಿ ಟೈಪ್ ಇರ್ತಿತ್ತು. ಅದನ್ನು ತಿನ್ನೋದಕ್ಕೋಸ್ಕರ ಇದನ್ನು ಹೊಡೆಯೋದೇ ಒಂದು ದೊಡ್ಡ ಸಾಹಸ ಆವಾಗಲೆಲ್ಲ.
లేదక్కో నాకు. వద్దు వద్దు సరే.
ಮತ್ತು ಸರಿ ಮಕ್ಕಳು ಅಮ್ಮ ಸ್ವಲ್ಪ ಹೊತ್ತು ನಾವು ಆಟ ಆಡಬೇಕು ಅಂತ ಕೇಳ್ತಾನೆ ಇದ್ದರು. ಸರಿ ಅವ್ರನ್ನ ಸ್ವಲ್ಪ ಹೊತ್ತು ಆಟ ಆಡ್ಸೋಣ ಅಂತ ಹೇಳಿ ನಾನು ಇನ್ನೇನು ಪಕ್ಕದಲ್ಲಿರೋ ಲಾಸ್ಟ್ ಅದೇ ಆವಾಗಲೇ ಹೇಳಿದ್ದೆ ಅಲ್ವಾ, ಫಸ್ಟ್ ಫಸ್ಟ್ ಕನ್ಸ್ಟ್ರಕ್ಟ್ ಮಾಡಿರೋ ಬ್ಲಾಕ್ ಆ ಸೈಡ್ ಇದೆ ಮನೆ ಅಂತ ಇದೆ.
ఏ రారా వెనకరారా పోదురా.
ಅದು ತುಂಬ ಹಳೇದು, ಇವಾಗೆಲ್ಲ ಜಾಸ್ತಿ ಯೂಸ್ ಮಾಡಲ್ಲ ಅಂತ ಹೇಳ್ತಾರೆ ಇದನ್ನು. ಅದಕ್ಕೆ ಪೇಂಟ್ ಸಹ ಮಾಡಿಸಿ ಬಿಟ್ಬಿಟ್ಟಿದ್ದಾರೆ.
ನೋಡಿ, ಇಲ್ಲಂತೂ ತುಂಬ ವೆರೈಟಿ ಆಫ್ ಪ್ಲಾಂಟ್ಸ್ ಇದ್ದಾವೆ. ನೋಡಿ, ತುಂಬ ಚೆನ್ನಾಗಿದ್ದಾವೆ ಅಲ್ವಾ? ಹಾಗೇನೆ ಇನ್ನೇನು ವಿಡಿಯೋ ಮುಗಿತಾ ಬಂತು. ನಿಮಗೆಲ್ಲ ಏನು ಇಷ್ಟ ಆಯ್ತಾ ಈ ಪ್ಲೇಸ್ ಅಂತ ಕಾಮೆಂಟ್ಸಲ್ಲಿ ಹೇಳಿ. ಮತ್ತು ಇದು ಪಕ್ಕದಲ್ಲಿ ಒಂದು ಅಂದರೆ ಎಸ್ಟೇಟ್ ಇದೆ, ಅದರ ವಿಡಿಯೋ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ಆ್ಯಕ್ಚುಲಿ ಸರ್ತಿ ತುಂಬ ಟೈಮ್ ಇದ್ದಿಲ್ಲ, ಅದರಿಂದ ಅದನ್ನು ಕವರ್ ಮಾಡೋದಕ್ಕಾಗಲಿಲ್ಲ. ನೆಕ್ಸ್ಟ್ ಅಂದರೆ ಸಮ್ಮರ್ ಹಾಲಿಡೇಸೇ ಇನ್ನು ನಮಗೆ ಅಂದರೆ ಸಿಗೋದು, ಆವಾಗ ನೋಡೋಣ, ಟ್ರೈ ಮಾಡ್ತೀನಿ. Thanks.